ನಮಸ್ಕಾರಪ್ಪ ನಮ್ಮ ಹುಬ್ಬಳ್ಳಿ dharwad ಮಂದಿಗೆ. ನಾ ನಿಮ್ಮ ಪ್ರೀತಿಯ ಬಸವರಾಜ್ ಹುಬ್ಬಳ್ಳಿ. ನಮ್ಮ ಹುಬ್ಬಳ್ಳಿ dharwad ಮಹಾನಗರ ಪಾಲಿಕೆ ಅಧಿಕಾರಿಗಳು ನಮ್ಮ ನಗರವನ್ನ ಸ್ವಚ್ಛಗೊಳಿಸುವ ಸಲುವಾಗಿ ಏನೆಲ್ಲ ಪ್ರಯತ್ನ ಪಡತ್ತಾರ. ದಿನನಿತ್ಯ ಮನೆ ಹತ್ರ ಮಹಾನಗರ ಪಾಲಿಕೆ ಕಸದ ಗಾಡಿಯನ್ನು ಕಳಿಸ್ತಾರ, ಆದ್ರೂ ಕೂಡ ಜನ ಸಹಕರಿಸತ್ತಿಲ್ಲ. ಮಹಾನಗರ ಸ್ವಚ್ಛ ಆಗ್ಬೇಕಂದ್ರ ಮಹಾನಗರ ಜನತೆ ಕೂಡ ಸಹಕರಿಸ್ಬೇಕ. ಅದ್ರ ಸಲುವಾಗಿ ಇವತ್ತಿನ ದಿನ ಹಳ್ಯಾಣಕದ ಹತ್ರ ಇರುವಂತ ಹಳ್ಯಾಣಕ ಸರ್ಕಲ್ದಾಗ ಮನುಷ್ಯರಾದರೆ ಕಸ ಚೆಲ್ಲಬೇಡಿ ಅಂತೇಳಿ ಒಂದು ಬೋರ್ಡ್ ಹಾಕ್ಯಾರ ನೋಡಿ. ಅದನ್ನ ನೋಡಿ ಆದ್ಮ್ಯಾಗಾದ್ರು ಮನುಷ್ಯರ ಬದಲಾವಣೆ ಆಗ್ಬೇಕನ್ನೋ ಉದ್ದೇಶಕ್ಕೆ ಇವತ್ತಿನ ದಿನ ವಿಡಿಯೋ ಮಾಡತ್ತೇನೆ. ದಯವಿಟ್ಟು ಮಹಾನಗರ ಸುಂದರ ನಗರ ಆಗ್ಬೇಕಂದ್ರ ನಗರದ ಜನತೆ ಕೂಡ ನಮ್ ಜೋಡಿ ಸಹಕರಿಸ್ಬೇಕು. ಮಹಾನಗರ ಪಾಲಿಕೆಯವ್ರ ಅಟ್ಟ ಕೆಲಸ ಮಾಡೋದ್ರಿಂದ ಸ್ವಚ್ಛ ಆಗೋಂಗಿಲ್ಲ. ಜನತೆ ಕೂಡ ಸಹಕರಿಸಿದ್ರೆ ಮಾತ್ರ ಮಹಾನಗರ ಸುಂದರ ನಗರ ಆಗಲಿಕ್ಕೆ ಸಾಧ್ಯ ಐತಿ. ದಯವಿಟ್ಟು ಇನ್ಮೇಲಾದ್ರೂ ಎಲ್ಲಂದ್ರಲ್ಲಿ ಕಸ ಚೆಲ್ಲಿ ನಗರವನ್ನ ಹಾಳು ಮಾಡಾಕ್ ಹೋಗ್ಬೇಡ್ರಿ. ಮಹಾನಗರ ಪಾಲಿಕೆ ಗಾಡಿ ಬಂದ ಟೈಮ್ದಾಗ ಹಸಿ ಕಸ ಒಣ ಕಸ ವಿಂಗಡಿಸಿ ಮಹಾನಗರ ಪಾಲಿಕೆ ಗಾಡಿ ಕೊಟ್ಟ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ದಯವಿಟ್ಟು ಮನುಷ್ಯರಾದರೆ ಕಸ ಚೆಲ್ಲಬೇಡಿ ಅಂತೇಳಿ ಇಲ್ಲಿ ಬೋರ್ಡ್ ಹಾಕ್ಯಾರ. ಮನುಷ್ಯರೇ, ಪ್ರತಿಯೊಬ್ರು ಮನುಷ್ಯರಾಗೇ ಕೆಲಸ ಮಾಡೋದು, ಮನುಷ್ಯರ ಮನುಷ್ಯರಾಗೇ ಉಳಿರಿ. ಮಹಾನಗರ ಪಾಲಿಕೆ ಗಾಡಿಗೆ ಕಸ ಕೊಟ್ಟ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಭೀಮ್, ಜೈ ಕರ್ನಾಟಕ.